ಸೋತೆ ಹೋದೆ ಸೋತೆ ಹೋದೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನನ್ನ ಚಾನಲ್ ಫ್ಯಾನ್ಸಿ ಸೀರೆಗಳಿಗೆ ಹೇಗೆ ಈಸಿಯಾಗಿ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಯಾವ ಥರ ಸ್ಯಾರಿ ಕುಚ್ಚಾಕ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಯೂಶ್ವಲಿ ನಾವು ಹೊರಗಡೆ ರೇಷ್ಮೆ ಸೀರೆಗೆ ಹಾಕಿಸ್ಕೊಬರ್ತೀವಿ, ತುಂಬ ಕಷ್ಟ ಆಗುತ್ತೆ, ಟೈಮ್ ತಗೊಳುತ್ತೆ, ರಿಸ್ಕಿ ಇರುತ್ತೆ, ಅದಕ್ಕೇ ಹೊರಗಡೆ ಹಾಕಿಸ್ಕೊಂಡ್ಬಿಡ್ತೀವಿ. ಆದರೆ ಫ್ಯಾನ್ಸಿ ಸೀರೆಗೆ ನಾನು ಈಸಿಯಾಗಿ ಹಾಕೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಮತ್ತು ಎಸ್ಪೆಷಲಿ ಲೇಡೀಸು ಮನೇಲಿ ಇರ್ತೀವಿ ತುಂಬ ಟೈಮು, ಮನೇಲಿ ಹೇಗೆ ಟೈಮ್ ಪಾಸ್ ಮಾಡೋದು ಅನ್ನೋದು, ಒಂದೊಂದು ಏನಾದರೂ ಗೃಹ ಅಲಂಕಾರಿಕ ವಸ್ತುಗಳನ್ನ ಮಾಡ್ಬೋದು ಅನ್ನೋದನ್ನ ಈಸಿಯಾಗಿ ತುಂಬ ಈಸಿ ಮೆಥಡಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಇವಾಗ ನಾನು ನಿಮಗೆ ಫ್ಯಾನ್ಸಿ ಸೀರೆಗೆ ಯಾವ ಥರ ಕುಚ್ಚಾಕೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ, ಬನ್ನಿ. ಫಸ್ಟ್ಗೆ ಥ್ರೆಡ್ ಪೋಣಿಸ್ಕೊಂಡು ಡಿಸ್ಟೆನ್ಸ್ ನೋಡ್ಕೊಳ್ಳಿ, ಎರಡು ಬೀಡ್ಸ್ ಎರಡು ಕುಚ್ಚಿಗೆ ಎಷ್ಟು ಡಿಸ್ಟೆನ್ಸ್ ಬೇಕಂತ. ಫಸ್ಟ್ಗೆ ವೈಟ್ ಬೀಡ್ಸ್ ಹಾಕ್ಕೊಳ್ಳಿ, ನೆಕ್ಸ್ಟ್ ಒಂದು ಟ್ಯೂಬ್ ಹಾಕ್ಕೊಳ್ಳಿ, ಮತ್ತು ಪುನಃ ಒಂದು ವೈಟ್ ಬೀಡ್ಸ್ ಹಾಕ್ಕೊಳ್ಳಿ, ಮತ್ತು ಕ್ರೆಸ್ಟಲ್ ಬೀಡ್ಸ್ ಹಾಕ್ಕೊಳ್ಳಿ, ಮತ್ತು ತಿರ್ಗಾ ವೈಟ್ ಬೀಡ್ಸ್ ಹಾಕ್ಕೊಳ್ಳಿ, ಮತ್ತು ತಿರ್ಗಾ ಟ್ಯೂಬ್ ಹಾಕ್ಕೊಳ್ಳಿ. ಟ್ಯೂಬ್ ಹಾಕ್ಕೊಂಡು ಲಾಸ್ಟಿಗೆ ಟೈಟ್ ಮಾಡ್ಕೊಳ್ಳಿ. ಲಾಸ್ಟ್ ಫಸ್ಟ್ ಬೀಡ್ಸ್ ಹಾಕಿದ್ವಲ್ಲ ವೈಟ್ ಬೀಡ್ಸು, ಅದರೊಳಗೆ ನೀಡಲ್ನ ತಗೊಳ್ಳಿ ಮತ್ತು ಟೈಟ್ ಮಾಡ್ಕೊಳ್ಳಿ. ಎಳ್ದು ಫುಲ್ ಟೈಟಾಗಿ ಕೂರ್ಲಿಕ್ಕೆ ಇನ್ನೊಂದು ನಾಟ್ ಬೇಕಿದ್ದರೆ ಹಾಕ್ಕೊಳ್ಳಿ ಅಲ್ಲೇ ನೀವು ಚಿಕ್ಕದಾಗಿ. ಮತ್ತು ಪುನಃ ನೆಕ್ಸ್ಟ್ ಎಷ್ಟು ಡಿಸ್ಟೆನ್ಸ್ ನೋಡ್ಕೊಳ್ಳಿ, ಎಲ್ಲದಕ್ಕೂ ಒಂದೇ ಲೆಂತ್ ಇರಬೇಕು. ಮತ್ತು ತಿರ್ಗಾ ಅದೇ process, white beads, next tube, ಮತ್ತು ತಿರ್ಗಾ ವೈಟ್ ಬೀಡ್ಸು, ಮತ್ತು ತಿರ್ಗಾ ಕ್ರೆಸ್ಟಲ್ ಬೀಡ್ಸು, ಮತ್ತು ತಿರ್ಗಾ ವೈಟ್ ಬೀಡ್ಸು, ಮತ್ತು ಟ್ಯೂಬು, ನೆಕ್ಸ್ಟ್ ವೈಟ್ ಬೀಡ್ಸ್ ಒಳಗೆ ಮತ್ತೆ ತಗೊಳ್ಳೋದು. ಸೇಮ್ ಇದೇ ಪ್ರೋಸೆಸ್ಸಿಂಗ್. ಇದೊಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಸಾಕು. ನೀವು ಬೇಗ ಬೇಗ ಹಾಕಿದ್ರೆ ಬೇಗ ಬೇಗ ಒಂದು ಸೀರೆನ ಕಂಪ್ಲೀಟ್ ಮಾಡ್ಬೋದು. ನೋಡಿ, ನಿಮಗೆ ಈ ಡಿಸೈನ್ ಇಷ್ಟ ಆಗಿದೆ ಅನ್ಕೋತೀನಿ. ಎಷ್ಟು ಚೆನ್ನಾಗಿ ಬಂದಿದೆ. ಫ್ಯಾನ್ಸಿ ಸೀರೆಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಇಷ್ಟು ಈಸಿಯಾಗಿ ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ಸೂಪರ್ ಆಗಿರೋ ಕುಚ್ಚನ್ನ ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ. ನೆಕ್ಸ್ಟ್ ನಾನು ನಿಮಗೆ ಡ್ರೀಮ್ ಕ್ಯಾಚರ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಸಿಯಾಗಿ ನಾನೇ ಮನೆಯಲ್ಲಿ ಮಾಡಿರೋದು. ಉಲ್ಲನ್ನು ಮತ್ತು ಫೆದರ್ನ ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ, ಮತ್ತು ಬೀಡ್ಸ್ ಯೂಸ್ ಮಾಡಿದ್ದೀನಿ ಮಧ್ಯ ಮಧ್ಯ. ಅದಕ್ಕೆ ತುಂಬ ಚೆನ್ನಾಗಿ ಬಂದಿದೆ ಮತ್ತು ತುಂಬ ಈಸಿನೂ ಇದೆ. ಇದನ್ನು ನೆಕ್ಸ್ಟ್ ಮಾಡೋದನ್ನ ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ತುಂಬ ಚೆನ್ನಾಗಿದೆ. ಪಿಂಕ್ ಮತ್ತು ಲೈಟ್ ಪಿಂಕ್ ಮತ್ತು ಡಾರ್ಕ್ ಪಿಂಕ್ ಕಾಂಬಿನೇಷನಲ್ಲಿ ಮಾಡಿದ್ದೀನಿ ಇದನ್ನು.
ನೆಕ್ಸ್ಟ್ ನಾನು ಪಾಟ್ ಪೇಂಟಿಂಗ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪಾಟ್ನ ತಗೋಬಿಟ್ಟು ಅದಕ್ಕೆ ಫಸ್ಟು ಮೆರೂನ್ ಕಲರ್ ಪೇಂಟಿಂಗ್ ಮಾಡಿಕೊಂಡು ಅದಕ್ಕೆ ನೆಕ್ಸ್ಟು ವೈಟ್ ಕಲರ್ ಆಯಿಲ್ ಪೇಂಟಿಂದ ಈ ಡಿಸೈನ್ಸ್ನ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ಇದು ಸಹ ಕೆಳಗೂ ಫುಲ್ಲು ಡಿಸೈನ್ ಮಾಡಿದ್ದೀನಿ. ಮನೆಯಲ್ಲಿ ಒಂದು ವಿಂಡೋ ಮೇಲೋ ಅಥವಾ ಎಲ್ಲಾದ್ರೂ ನಿಮಗೆ ಎಲ್ಲ ಡೆಕೋರೇಟ್ ಮಾಡಬೇಕನ್ಸುತ್ತೆ, ಆ ಜಾಗಕ್ಕೆ ತಗೊಂಡು ಇಡ್ಬೋದು. ನೋಡಿ, ಎಷ್ಟು ತುಂಬ ಚೆನ್ನಾಗಿ ಬಂದಿದೆ. ಸೇಮ್ ಕಾಂಬಿನೇಷನು ಮೆರೂನ್ ಎಲ್ಲ ಫಸ್ಟು ಪೇಂಟಿಂಗ್ ಮಾಡ್ಕೊಬಿಟ್ಟು ಅದು ಒಣಗಿದ ಮೇಲೆ ನೆಕ್ಸ್ಟು ವೈಟ್ ಕಲರು ಆಯಿಲ್ ಪೇಂಟಲ್ಲಿ ಮಾಡಿರೋದು. ಎರಡು ಡಿಸೈನ್ಸ್ ಮಾಡಿದ್ದೀನಿ. ನಿಮಗೆ ಇದು ಸಹ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನು ಹೆಚ್ಚಿನ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ನೆಕ್ಸ್ಟ್ ಗೋಣಿ ಚೀಲ ದಾರಾನ ಯೂಸ್ ಮಾಡಿಕೊಂಡು ಒಂದು ಖಾಲಿ ಬಾಟ್ಲಲ್ಲಿ ಯಾವ ಥರ ವಾಸ್ ಮಾಡಿದ್ದೀನಿ ಅಂತ ನೋಡಿ. ಇದನ್ನು ಮನಿ ಪ್ಲ್ಯಾಂಟ್ ಹಾಕೊಳ್ಳೋಕ್ಕೆ ಮತ್ತು ವಾಸ್ತು ಗಿಡ ಏನಾದರೂ ಹಾಕ್ಕೊಂಡು ವಿಂಡೋ ಮೇಲೆಲ್ಲ ಇಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಫುಲ್ಲು ಫೆವಿಕಲ್ನ ಹಾಕ್ಬಿಡಿ, ಫುಲ್ಲು ಬಾಟಲ್ ಫುಲ್ಲು. ನೆಕ್ಸ್ಟ್ ಅದಕ್ಕೇ ಗೋಣಿ ಚೀಲ ದಾರನ ಸುತ್ಕೊತಾ ಬನ್ನಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟು ಈಸಿಯಾಗಿದೆ ನೋಡಲಿಕ್ಕೆ. ಹೊರಗಡೆ ಪರ್ಚೇಸ್ ಮಾಡಿರೋ ಥರ ವಾಸ್ ಥರ ಇದೆ, ಬಟ್ ಇದನ್ನ ಮನೆಯಲ್ಲೇ ಇಷ್ಟು ಈಸಿಯಾಗಿ ಇಷ್ಟು ಕಡಿಮೆ ಸಮಯದಲ್ಲಿ ನೀವು ಇದನ್ನ ಮಾಡ್ಕೋಬೋದು. ನೆಕ್ಸ್ಟ್ ನಾನೊಂದು ಕ್ಯಾಂಡಲ್ ಹೋಲ್ಡರ್ನ ಮಾಡಿದ್ದೆ. ಅದು ಇದು ನೋಡಿ, ಹ್ಯಾಂಡ್ ಥರ ಯೂಸ್ ಮಾಡಿ ಮಾಡಿದ್ದೆ. ಇದನ್ನು ಹೇಗೆ ಮಾಡಿದ್ದೀನಪ್ಪ ಅಂದರೆ ಖಾಲಿ ಗ್ಲೌಸ್ನ ಯೂಸ್ ಮಾಡ್ಕೊಂಡು ಮಾಡಿರೋದು. ಕ್ಲಾ ಖಾಲಿ ಗ್ಲೌಸ್ ಒಳಗೆ ವೈಟ್ ಸಿಮೆಂಟ್ನ ತುಂಬಿಟ್ಟು ನೆಕ್ಸ್ಟು ನಿಮಗೆ ಯಾವ ಶೇಪಲ್ಲಿ ಕೈ ಹಿಂಗೆ ಹಿಡ್ಕೊಂಡಿರೋ ಥರ ಯಾವ್ದು ಶೇಪಲ್ಲಿ ಬೇಕೋ ಆ ಥರ ಮಾಡಿಬಿಟ್ಟು ಅದನ್ನು ಒಣಗಿಸಿ ಈ ಟೈಪು ಕ್ಯಾಂಡ್ಲ್ ಹೋಲ್ಡರ್ ಮಾಡಿದ್ದೀನಿ ನೋಡಿ. ನೆಕ್ಸ್ಟ್ ನಾನು ವೈಟ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಈ ಕ್ಲಚ್ ಮಾಡಿದ್ದೀನಿ. ಈ ಥರ ವೈಟ್ ಪರ್ಲ್ ಕ್ಲಚ್ ನೀವು ಶಾಪಲ್ಲಿ ಪರ್ಚೇಸ್ ಮಾಡಬೇಕಂದ್ರೆ ಮಿನಿಮಮ್ ಅಂದರೂ ಟೂ ತೌಸಂಡ್ ಇರುತ್ತೆ. ಆದರೆ ನಾನು ಅದನ್ನ ಮ ಜಸ್ಟ್ ಮ ಬೀಡ್ಸಲ್ಲಿ ಯೂಸ್ ಮಾಡ್ಕೊಂಡು ಎಷ್ಟು ಈಸಿಯಾಗಿ ಮಾಡಿದ್ದೀನಿ ನೋಡಿ. ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇದಕ್ಕಿನ್ನ ಹ್ಯಾಂಡೆಲ್ಲ ಮಾಡಿ ಇದು ತುಂಬ ಚೆನ್ನಾಗಿ ಬಂದಿದೆ, ಆದರೆ ಇನ್ನೂ ಫಿನಿಶ್ ಆಗಿಲ್ಲ. ಫಿನಿಶ್ ಆದಮೇಲೆ ನಿಮಗೆ ಫುಲ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನೋಡಿ. ನಿಮಗೆ ಇದೆಲ್ಲನೂ ಇಷ್ಟ ಆಗಿದ್ದರೆ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.